ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅಂದರೆ ಈ ಘಟನೆ ಗೊತ್ತಾಗಿದೆ ಯಾವಾಗ ನಿಮಗೆ? ನೀವು ಏನು ಮಾಡ್ತಾಯಿದ್ದೆ ಆ ಸಂದರ್ಭದಲ್ಲಿ? ಯಾರಿಗೆ ದೂರ ಮಾಡಿ ಕರೆ ಮಾಡಿ ಹೇಳಿದರು? ಆ ಸೊಸೆ ಜೊತೆ ಮಾತಾಡಿದ್ರಾ?
ಮಾತಾಡಿದ್ವಿ. ಅವಾಗ ಚೆನ್ನಾಗಿದೆ ಅತ್ತೆ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ನೀವು ತುಂಬ ಚೆನ್ನಾಗಿದೆ ಅಂತ ಅವಳು ಹಿಂದಿನ ದಿವಸ ನನಗೆ ಹೇಳಿದ್ಲು. 2 ದಿವಸ ಮುಂದೆ ನಾವು ರಿಮೋಟ್ ಪ್ಲೇಸಿಗೆ ಹೋಗ್ತೀವಿ, ನಾವು ನಿಮಗೆ ಸಿಗೋದಿಲ್ಲ, ಇದಕ್ಕೆ ಸಿಗೋಲ್ಲ, ಕನೆಕ್ಟಿಗೆ ಸಿಗೋದಿಲ್ಲ, ನೆಟ್ವರ್ಕಿಗೆ ಸಿಗೋಲ್ಲ ಅಂತ ಹೇಳಿದ್ಲ. ಹೌದಾ, ಅವ್ರ ಮಂಗು ಅದೇ ವಿಷಯ ಹೇಳಿದ್ಲು, ಅವ್ರು ನನಗೂ ಹೇಳಿದ್ರು ಏನು ಹೆದರ್ಕೊಂಬೇಡಿ, ಏನು ಚೆನ್ನಾಗಿದ್ದಾರೆ ಅಂತ. ನಾ ಹೌದು ಹಂಗಾರೆ ಪರವಾಗಿಲ್ಲ ಅಂತ ಸುಮ್ಮನೆ ನಮ್ಮ ನಿತ್ಯ ವಿಧಿಗಳನ್ನು ಮಾಡ್ಕೋತಾ ಇದ್ವಿ. ಆಮೇಲೆ ನಮ್ಮ ಪಕ್ಕದ ಮನೆಯವರು, ನೀವು TV ನೋಡಲಿ, ನಾ ಅವತ್ತು ನಾನು ಟಿವಿನ 5 ಗಂಟೆ ಮೇಲೆ ಹಾಕೋದು, ಅಲ್ಲಿವರೆಗೆ ನಾನು ರೆಸ್ಟ್ ತೊಗೊಳೋದು, ನಾನು ಬೇರೆ ಎಲ್ಲ ಕೆಲಸಗಳನ್ನ ಮಾಡ್ಕೋತಾ ಇದ್ದೆ. ಇಲ್ಲ ನಾನು ಇಲ್ಲ ಸಾಯಿರಾಮ್ ಸಾಯಿರಾಮ್ ಅಂತ ಅವ್ರು ಬಂದು ಅವ್ರು ಹೆಂಗೆ ದುಃಖ ಅವ್ರು ಹೇಳೋದು ಅಂತ ನನಗೆ ಅವಾಗ ನಾನು TV ಕಾಣಲಿಲ್ಲ ಅಂತ ಹೇಳಿದ್ರು. ನಂಗೆ ಅವಾಗ ತುಂಬ ಟೆನ್ಷನ್ ಆಗಿ BP ಜಾಸ್ತಿ ಆಗಕ್ಕೆ ಶುರುವಾಯಿತು, ತಲೆವರೆಗೆ ಹೋಗ್ತಾ ಇತ್ತು ಬಿಸಿ ಬಿಸಿ. ಅವಾಗ ನೋಡ್ತೀನಿ ಕನ್ನಡಿಗ ಅಂತ ಬಂದ್ಬಿಡ್ತು ನ್ಯೂಸಲ್ಲಿ. ಆದರೂ ನಾನು ನಂಬಲಿಲ್ಲ, ಏನಾದರೂ ಇಂಜೂರ್ಡ್ ಆಗಿದೆಯೇನೋ ಅಂತ ನೋಡಿದ್ರೆ ಅವಳು ಕೆಲಸ ಮಾಡೋ ಸೊಸೈಟಿಯವರೆಲ್ಲರೂ ಬಂದ್ಬಿಟ್ರು. ಅವರು ಹಾಗೆ ಹೇಳಿದ್ರು, ಇಲ್ಲಮ್ಮ ಇಂಜೂರ್ಡ್ ಆಗಿದ್ದಾರೆ ಬರ್ತಾರೆ, ನಾವೆಲ್ಲ ಇದೀವಿ, ಏನು ತೊಂದರೆ ಇಲ್ಲ ತೊಂದರೆ ಇಲ್ಲ ಅಂದರು. ಹೋದೇನೋ ನೋಡ್ತೀನಿ, ಫೋಟೋನೂ ಹಾಕ್ತಾರೆ, ಅದು ಸುಳ್ಳಾಗಿರಲಿ ಸುಳ್ಳಾಗಿರಲಿ ಅಂತ ಪ್ರೇಯರ್ ಮಾಡ್ತಾನೆ ಇದ್ದೆ. ಆದರೆ ಜಿಲ್ಲಾಡಳಿತಕ್ಕೆ ಫೋನ್ ಬಂತಂತೆ, ಅವ್ರು ಬಂದು ಇಲ್ಲಿ ಹೇಳಿದ್ರು, ಇಲ್ಲ ಡೆತ್ ಆಗಿದ್ದಾರೆ ಅನ್ನೋಕ್ಕೂ ನಮಗೆ ಭೂಮಿನೇ ಬಿರ್ದಂಗಾಯಿತು, ಸರ್ಕಾರ ಅಂತ ಎಲ್ಲ ಕುಸ್ದಂಗಾಯಿತು, ಇನ್ನೇನು ದಿಕ್ಕಪ್ಪ ಅಂತ. ನಮ್ಮ ಮನೆಯವರು ಇರುವಾಗ ನನ್ನ ಆರೋಗ್ಯದಲ್ಲಿ ಚೆನ್ನಾಗಿದೆ, ಗಟ್ಟಿ ಇದೆ, ಅವ್ರನ್ನ ಫೇಸ್ ಮಾಡ್ತಿದ್ವಿ, ಅವ್ರಿಗೆಲ್ಲ ನೋಡಿಕೊಂಡು 3 ವರ್ಷದಿಂದ ತೀರ್ಕೊಂಡಿದ್ರು. ಆದರೆ ಈಗ ನನ್ನ ಡಿಪೆಂಡೆಂಟ್ ಆಗಿಬಿಟ್ಟಿದೆ, ಎಲ್ಲದು ಮಾತ್ರೆ ಔಷಧಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋದು ಎಲ್ಲ ಅವನೇ ಮಾಡ್ಕೋತಾ ಇದ್ದ, ಮಾಡ್ತಿದ್ದ. ನನಗೆ ಗ್ಯಾಸ್ ತರಿಸೋದು, ಕರೆನ್ಸಿ ಹಾಕ್ಸೋದು, ಸಣ್ಣ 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 ಕೆಲಸಕ್ಕೂ ನಾವು ತಲೆ ಬಿಸಿ ಮಾಡ್ಕೊಳ್ಳೋದು, ನೀನು ಅವನೇ ಮಾಡೋದು ಎಲ್ಲದು. ತುಂಬ ಖುಷಿಯಾಗಿದ್ವಿ ಸರ್.
ಇರುವಂಥ ಒಬ್ಬನೇ ಮಗ, ಇದು ಕುಟುಂಬಕ್ಕೆ ಒಂದು ಆಧಾರ ಸ್ತಂಭನೇ ಇಲ್ದಂಗೆ ಆಗ್ಬಿಡ್ತು ಅಂತ ಈಗ.
ಏನು ಮಾಡೋದು, ಏನೋ ನಮ್ಮ ಬಂಧು ಬಾಂಧವರೆಲ್ಲ ಹೇಳಿದ್ರು, ಏನೋ ವಿಧಿ ನಿರ್ಣಯ, ಇಲ್ಲದ್ರೆ ನೀ ಅವನು ಯಾಕೆ ಅಲ್ಲಿಗೆ ಹೋಗ್ತಿದ್ದ, ಏನೋ ವಿಧಿ ಕರ್ಕೊಂಡೋಗಿದೆ, ನೀನು ಸಮಾಧಾನ ತನ್ಕೋ ಅಂತ ನಮ್ಮ ಬಂಧು ಬಾಂಧವರೆಲ್ಲ ಸಮಾಧಾನ ಮಾಡ್ತಿದ್ದಾರೆ ಸರ್. ಅದೇನೋ ಏನೋ ಪರಿವರ್ತನೆ ಆಗ್ಲಿಕ್ಕೆ ಇದೆಯೇನೋ ಅದರಿಂದ ಅಂತೆಲ್ಲ ಹೇಳಿದ್ರು. ಹೌದೇನೋ ಇರ್ಬೋದೇನೋ ಏನೋ, ನಾವು ಅಷ್ಟೇ ದೇವಿನ ಪ್ರಾರ್ಥನೆ ಮಾಡ್ಕೊಳ್ಳೋದೇ ಹೊರತು ನಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಏನೂ ಇಲ್ಲ, ಎಲ್ಲ ವಿಧಿ ನಿರ್ಣಯದಂತೆ ನಡ್ಕೋತಾ ಇರ್ತೀವಿ ಅಂತ ಅನ್ಕೊಳ್ತೀವಿ.
ಜೊತೆಗೆ ನಿಮ್ಮ ಮೊಮ್ಮಗ ಇದ್ದಾನೆ, ಸೊಸೆ ಇದ್ದಾಳೆ, ಅವ್ರದ್ದು ಕೂಡ, ಜೊತೆಗೆ ನಿಮ್ಮದು ಕೂಡ ಈಗ ಒಂದು ಭವಿಷ್ಯ ಕೂಡ ತುಂಬ ಮಹತ್ವದಂತ, ಮುಂದಿನ ದಾರಿ ಇಲ್ಲ.
ಪ್ಲ್ಯಾನ್ ಮಾಡಬೇಕು ಸರ್. ಇನ್ನು ನಮ್ಮ ಬಂಧು ಬಾಂಧವರೆಲ್ಲ ಇದ್ದಾರೆ, ಅವರು ನೋಡ್ಕೊಳ್ತಾರೆ, ಗೈಡೆನ್ಸ್ ಕೊಡ್ತಾರೆ. ನಮ್ಗೆ ಗೈಡೆನ್ಸ್ ಕೊಟ್ಟರೆ ಅಂದ್ಕೊಂಡಿದ್ದೀನಿ, ಕೊಡ್ತಾರೆ. ಇದ್ದಾರೆ ನಮ್ಮ ಜೊತೆಗೆ ನನ್ನ ತಮ್ಮಂದರು, ಅವಳ ತಮ್ಮಂದರು, ಅವಳ ಅಣ್ಣಂದರು, ನಾವು ಎಲ್ಲ ಒಟ್ಟಿಗೆ ಕಮ್ಯುನಿಟಿಲಿ ಒಂಥರ ಒಟ್ಟಿಗೆ ಇದ್ದೀವಿ. ಎಲ್ಲ ಒಂಥರ ಗುಂಪು ನಮ್ಮದು, ಇದಿಲ್ಲ ಭೇದಭಾವ, ಎಲ್ಲರೂ ಸಪೋರ್ಟ್ ಮಾಡ್ಕೊಂಡು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡಿದ್ದೀವಿ ಇಲ್ಲಿ. ಚೆನ್ನಾಗಿದ್ದು, ಖುಷಿ ಇತ್ತು.
ಮಗನ ನೆನಪು ಸದಾ ನಿಮ್ಮನ್ನು ಕಾಡ್ತಾನೆ ಇರುತ್ತೆ.
ದಿನ ಕಾಡ್ತಾ ಇರುತ್ತೆ, ಬೆಳಗ್ಗೆ ಎದ್ದು ಸಂಜೆ.
ಇದು ಮಂಜುನಾಥ್ ಏನಿದ್ದಾರೆ ಅವರ ತಾಯಿ, ಹೆತ್ತ ತಾಯಿ ಕರಳು ತಡ್ಕೊಳಕ್ಕಾಗ್ತಾಯಿಲ್ಲ, ನೋವು ತಡ್ಕೊಳಕ್ಕಾಗ್ತಾಯಿಲ್ಲ. ಈಗೂ ಕೂಡ ಅವ್ರು ಕಣ್ಣೀರು ಹಾಕ್ತಾ ಇದ್ದಾರೆ. ಅಂದರೆ ಇರುವ ಒಬ್ಬನೇ ಒಬ್ಬ ಗಂಡು ಮಗ, ಅವನನ್ನು ಕಳ್ಕೊಂಡಿದ್ದಾನೆ, ತುಂಬ ರೋದನೆ ಪಡ್ತಾ ಇದ್ದಾನೆ, ತುಂಬ ಮನಸ್ಸಿಗೆ ಎಷ್ಟು ಧೈರ್ಯ ತಗೊಂಡು ಧೈರ್ಯ ತಗೊಳಕ್ಕೆ ಆಗ್ತಾ ಇಲ್ಲ ಮಾತು ಹೇಳ್ತಿದ್ದಾರೆ. ಆದರೂ ಕೂಡ ಇದರಿಂದ ಈ ನನ್ನ ಮಗ ಭಯೋತ್ಪಾದಕರಿಗೆ ಬಲಿಯಾಗಿದ್ದಾನೆ, ಇದರಿಂದ ಏನೋ ಒಂದು ರೀತಿಯಿಂದ ಬದಲಾವಣೆ, ಒಂದು ಪರಿವರ್ತನೆ ಆಗುವಂಥದ್ದು ಎಲ್ಲೋ ಒಂದು ನನಗೆ ಮುನ್ಸೂಚನೆ ಕಾಡ್ತಾ ಮಾತನ್ನು ಕೂಡ ಇದೆ. ಅಂದರೆ ಎಲ್ಲೋದ್ರಿಂದ ನಮ್ಮ ದೇಶ ಒಂದು ಏನು ದೇಶ ಇದೆ, ಆರ್ಮಿ ಇದೆ, ಅದು ಎಲ್ಲೊಂದು ಕಠಿಣ ಕ್ರಮ ತೆಗೆದುಕೊಳ್ಳುತ್ತನ್ನೋ ವಿಶ್ವಾಸವನ್ನು ಕೂಡ ಹೆತ್ತ ತಾಯಿ ವ್ಯಕ್ತಪಡಿಸಿದ್ದಾರೆ. ಕ್ಯಾಮರಾಮನ್ ಶಶಿಕುಮಾರ್ ಜೊತೆ ಬಸವಗಣ್ವಿ, TV9 Shivamogga.